ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ TET ಪರೀಕ್ಷೆಯ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ ತೊಗೊಂಡು ಬಂದಿದ್ದೀನಿ. ಸೊ ತುಂಬ ಜನಕ್ಕೆ ಮೊದಲನೇ ಬಾರಿ TET ಪರೀಕ್ಷೆ ಬರೀತಾ ಇರೋರಿಗೆ, ಹಾಗೆ ಬರ್ದಿರೋರ್ಗೂ ಕೂಡ ಒಂದಷ್ಟು ಕನ್ಫ್ಯೂಷನ್ಸ್ ಇರುತ್ತೆ, ಒಂದಷ್ಟು ಗೊಂದಲಗಳಿರುತ್ತೆ. ಸೊ ಆ ಎಲ್ಲ ಒಂದು ಕನ್ಫ್ಯೂಷನ್ಸ್, ಗೊಂದಲಗಳಿಗೆ ಈ ಒಂದು ವಿಡಿಯೋ ಉತ್ತರವಾಗಿ ನಾನು ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ TET ಬರೆಯುವಂತಹ ಆಸ್ಪಿರೆಂಟ್ಸ್ಗಳಿಗೆ ಒಂದಷ್ಟು ಸಲಹೆಗಳನ್ನು, ಹೇಗೆ ಓದಬೇಕು ಅನ್ನುವಂತಹ ಒಂದು ಮಾಹಿತಿಯನ್ನು ಈ ವಿಡಿಯೋ ಒಳಗೊಂಡಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ನಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಶಿಕ್ಷಣ ಹಕ್ಕು ಕಾಯ್ದೆಯಲ್ಲಿ ಶಿಕ್ಷಕರ ಒಂದು ಗುಣಮಟ್ಟವನ್ನ ಹೆಚ್ಚು ಮಾಡೋದಕ್ಕೋಸ್ಕರ, ಹಾಗೆಯೇ ಅರ್ಹ ಶಿಕ್ಷಕರನ್ನ ಆಯ್ಕೆ ಮಾಡುವಂತಹ ಒಂದು ಉದ್ದೇಶದಿಂದ ಕೆಲವೊಂದು ಅರ್ಹತೆಗಳನ್ನ ನಿಗದಿ ಮಾಡಿದಾರಲ್ವಾ. ಸೊ ಶಿಕ್ಷಕರಿಗೆ ನಿಗದಿಪಡಿಸಿರ್ತಕ್ಕಂತಹ ಒಂದು ಅಗತ್ಯ ಮಾನದಂಡಗಳಲ್ಲಿ ಈ ಒಂದು TET ಪರೀಕ್ಷೆ ಏನಿದೆ, ಶಿಕ್ಷಕರ ಅರ್ಹತಾ ಪರೀಕ್ಷೆ, ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್, ಇದು ಕೂಡ ಒಂದಾಗಿರುವಂಥದ್ದು. ಸೊ ಇಂತಹ ಒಂದು ಪರೀಕ್ಷೆಯನ್ನ ನಡೆಸೋ ಹಾಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ರಾಷ್ಟ್ರೀಯ ಶಿಕ್ಷಣ ಪರಿಷತ್ತು ಎನ್ ಸಿ ಟಿ ಇ ಏನಿದೆ ಇದು ನಿರ್ದೇಶನ ಮಾಡುತ್ತೆ. ಸೊ ಕೇಂದ್ರ ಮಟ್ಟದಲ್ಲಿ C T E T, central teacher eligibility test ಅನ್ನ ಸಿ ಬಿ ಎಸ್ ಸಿ ಅವರು ನಡ್ಸ್ಕೊಂತ ಬಂದಿದ್ದಾರೆ. ಸೊ ಅದೇ ರೀತಿ ದೇಶದ ಬೇರೆ ಬೇರೆ ರಾಜ್ಯಗಳು ಕೂಡ ಎನ್ ಸಿ ಟಿ ಇ ನಿರ್ದೇಶನದ ಹಾಗೆ TET ಪರೀಕ್ಷೆಯನ್ನ ನಡೆಸ್ಕೊಂತ ಬರ್ತಾ ಇದೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಈ ಒಂದು ಶಿಕ್ಷಕರ ನೇಮಕಾತಿಗಾಗಿ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ನಡೆಸ್ತಾ ಇದ್ದಾರೆ. ಕರ್ನಾಟಕ ರಾಜ್ಯ ಶಾಲಾ ಶಿಕ್ಷಕರ ಅರ್ಹತಾ ಪರೀಕ್ಷೆ ಏನಿದೆ ಇದು ಎರಡು ಪತ್ರಿಕೆಯನ್ನ ಒಳಗೊಂಡಿರುತ್ತೆ. ಪತ್ರಿಕೆ ಒಂದು ಮತ್ತೆ ಪತ್ರಿಕೆ ಎರಡು. ಪತ್ರಿಕೆ ಒಂದು ಬಂದು ಒಂದರಿಂದ ಐದನೇ ತರಗತಿಯ ಶಿಕ್ಷಕರಾಗೋದಕ್ಕೆ, ಹಾಗೆಯೇ ಪತ್ರಿಕೆ ಎರಡು ಬಂದು ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗೋದಕ್ಕೆ, ಆರರಿಂದ ಎಂಟನೇ ತರಗತಿ ಬೋಧನೆ ಮಾಡುವಂತಹ ಟೀಚರ್ಸ್ಗೆ ಈ ಒಂದು ಪ ಪೇಪರನ್ನು ನಿಗದಿ ಮಾಡಿದ್ದಾರೆ. ಎರಡೂ paper, paper one and paper two ಎರಡೂ ಪೇಪರ್ ಏನಿದೆ ನಿಮಗೆ ನೂರ ಐವತ್ತು ಅಂಕಗಳಿಗೆ ನಿಗದಿ ಮಾಡಿರೋವಂಥದ್ದು. ಸೊ ಇದಿಷ್ಟು ಕ್ಲಿಯರ್ ಆಯಿತು ಅಂತ ಅನ್ಕೊಳ್ತೀನಿ. ಒಂದನೇ ಕ್ಲಾಸಿಂದ ಐದನೇ ಕ್ಲಾಸ್ ತನಕ ಟೀಚರ್ ಆಗಬೇಕು ಅಂತ ಹೇಳಿದ್ರೆ ನೀವು ಪೇಪರ್ ಒನ್ ತಗೊಳ್ಬೇಕಾಗತ್ತೆ. ಹಾಗೆಯೇ ಆರನೇ ಕ್ಲಾಸಿಂದ ಎಂಟನೇ ತರಗತಿ ಟೀಚರ್ಸ್ ಆಗಬೇಕು ಅಂತ ಹೇಳಿದ್ರೆ ನೀವು ಪೇಪರ್ ಟು, ಪತ್ರಿಕೆ ಎರಡನ್ನ ನೀವು ಬರಿಬೇಕಾಗತ್ತೆ. ಇನ್ನು ಪೇಪರ್ ಒನ್ ಅಂತ ಬಂದಾಗ ನಿಮಗೆ ಐದು ವಿಷಯಗಳಿರುತ್ತೆ ಸ್ನೇಹಿತರೆ. ಸೊ ಐದು ವಿಷಯಗಳು ಯಾವುದು ಅಂತ ಹೇಳಿದ್ರೆ ಶಿಶು ಮನೋವಿಜ್ಞಾನ ಮತ್ತೆ ಬೋಧನಾ ಕ್ರಮ ಅಂದ್ರೆ ಸೈಕಾಲಜಿ, ಹಾಗೆಯೇ ಭಾಷೆ ಒಂದು ಕನ್ನಡ ಮತ್ತೆ ಬೋಧನಾ ಶಾಸ್ತ್ರ, ಭಾಷೆ ಎರಡು ಇಂಗ್ಲಿಷ್ ಮತ್ತೆ ಬೋಧನಾ ಶಾಸ್ತ್ರ, ಇನ್ನು ನಾಲ್ಕನೇದಾಗಿ ಗಣಿತ ಮತ್ತು ಬೋಧನಾ ಕ್ರಮ, ಐದನೇದಾಗಿ ಪರಿಸರ ಅಧ್ಯಯನ ಮತ್ತೆ ಬೋಧನಾ ಕ್ರಮ. ಇದೆಲ್ಲವೂ ಕೂಡ ಮೂವತ್ತು ಮೂವತ್ತು ಅಂಕಗಳಿಗಿರುತ್ತೆ. ಸೊ ಟೋಟಲ್ ಆಗಿ ನಿಮಗೆ ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ ಪೇಪರ್ ಒನ್, ಓಕೆನಾ. ಸೊ ಈ ಪೇಪರ್ ಒನ್ ಬರಿಬೇಕು ಅಂತ ಹೇಳಿದ್ರೆ ನೀವು P U C plus D Ed ಅಂದ್ರೆ ಟಿ ಸಿ ಹೆಚ್ ಅಂತ, ಟಿ ಸಿ ಹೆಚ್ ಮಾಡಿರೋರು ಕೂಡ ಬರೀಬೋದು. ಸೊ ಉತ್ತೀರ್ಣರಾಗಿರೋರು ಅದ್ರ ಜೊತೆಗೆ ಕನಿಷ್ಠ ಐವತ್ತು ಪರ್ಸೆಂಟ್ ಅಂಕಗಳನ್ನು ನೀವು ತಗೊಂಡಿರ್ಬೇಕಾಗತ್ತೆ. ಸೊ ನಾನು ಆಗ್ಲೇ ಹೇಳ್ದಂಗೆ ಮೊದಲನೇ ಪತ್ರಿಕೆ, ಈ ಒಂದು ಪತ್ರಿಕೆ ನೂರ ಐವತ್ತು ಅಂಕಗಳನ್ನ ಒಳಗೊಂಡಿರುತ್ತೆ, ನೂರ ಐವತ್ತು ಪ್ರಶ್ನೆಗಳನ್ನ ಕೂಡ ಹೊಂದಿರುತ್ತೆ. ಪ್ರತಿಯೊಂದು ಪ್ರಶ್ನೆಗೂ ಕೂಡ ಒಂದೊಂದು ಅಂಕ ಇರುತ್ತೆ, ಯಾವುದೇ ರೀತಿಯಾದಂತಹ ಒಂದು ಋಣಾತ್ಮಕ ಅಂಕ ಇರೋದಿಲ್ಲ, ನೆಗೆಟಿವ್ ಮಾರ್ಕ್ ಇರೋದಿಲ್ಲ. ಅಂದರೆ ನೀವು ಯಾವುದಾದ್ರೂ ಒಂದು ಪ್ರಶ್ನೆ ತಪ್ಪಾದರೆ ಆ ಪ್ರಶ್ನೆಗೆ ಅಂಕವನ್ನು ಕಳೆಯುವಂತಹ ಒಂದು ಇದಿರತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ಪಿ ಎಸ್ ಐ ಎಕ್ಸಾಮ್ ಆಗಿರ್ಬೋದು, F D F D F D S D exam ಆಗಿರ್ಬೋದು, ಹಾಗೆಯೇ ಪಿ ಡಿ ಒ ಪರೀಕ್ಷೆ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್, ಇದರಲ್ಲಿ ಎಲ್ಲದರಲ್ಲೂ ಕೂಡ ಏನು ನೆಗೆಟಿವ್ ಮಾರ್ಕಿಂಗ್ ಇತ್ತು. ಸೊ ಇಲ್ಲಿ ಇದು ಕೇವಲ ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ನಿಮಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಋಣಾತ್ಮಕ ಅಂಕ ಇರೋದಿಲ್ಲ. ಸೊ ನಿಮಗೆ ಇನ್ನೊಂದು ಪ್ಲಸ್ ಮಾರ್ಕ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಯಾವುದೇ ಒಂದು ಪ್ರಶ್ನೆ ನಿಮಗೆ ಗೊತ್ತಿಲ್ಲ ಅಂತಂದರೆ ಆ ಪ್ರಶ್ನೆನ ನೀವು ಖಾಲಿ ಬಿಡೋ ಅವಶ್ಯಕತೆ ಇರೋದಿಲ್ಲ. Because ಆ ಪ್ರಶ್ನೆಗೆ ನಿಮಗೆ ಅತಿ ಸಮೀಪ ಇರುವಂತಹ ಒಂದು ಆನ್ಸರ್ ಗೊತ್ತೇ ಗೊತ್ತಿರುತ್ತೆ. ನಾಲ್ಕು ಆಯ್ಕೆಗಳನ್ನ ಕೂಡ ಕೊಟ್ಟಿರ್ತಾರೆ. ನೀವು ಅದನ್ನು ಯಾವುದು ನಿಮಗೆ ಗೊತ್ತಿಲ್ಲ ಅಂತ ಅನ್ಸುತ್ತೋ ಅದನ್ನು ಕೊನೆಗೆ ಇಟ್ಕೊಳ್ಳಿ. ಆ ಒಂದು ಪ್ರಶ್ನೆಗೆ ಬಹಳ ಸಮೀಪ ಇರುವಂತಹ ಒಂದು ಆನ್ಸರ್ ಏನಿದೆ ಅದನ್ನು ನೀವು ಟಿಕ್ ಮಾಡಿ. ಯಾರಿಗೆ ಗೊತ್ತು, ಋಣಾತ್ಮಕ ಅಂಕ ಇರೋದಿಲ್ಲ. ಸೊ ಆ ಆನ್ಸರ್ ನೀವು ಸರಿಯಾಗಿದ್ರೂ ಆಗಿರ್ಬೋದು. ಹಾಗಾಗಿ ಯಾವುದೇ ಪ್ರಶ್ನೆಗಳನ್ನ ಕೂಡ ನೀವು ಖಾಲಿ ಬಿಡದೆ ಎಲ್ಲ ವಿಭಾಗದ ಎಲ್ಲ ಪ್ರಶ್ನೆಗಳಿಗೂ ನೀವು ಉತ್ತರಿಸಬೇಕಾಗುತ್ತೆ. ಗೊತ್ತಿಲ್ಲದಿದ್ರೂ ಕೂಡ ಆ ನಾಲ್ಕು ಆಯ್ಕೆಗಳಲ್ಲಿ ಸಮೀಪ ಇರುವಂತಹ ಒಂದು ಉತ್ತರಕ್ಕೆ ನೀವು ಆನ್ಸರ್ನ ಮಾಡಿ ಬರಬೇಕಾಗುತ್ತೆ ಅಂತಕ್ಕಂಥದ್ದು. ಟಿ ಇ ಟಿ ಪರೀಕ್ಷೆ ಬಗ್ಗೆ ಹೇಳ್ಬೇಕಂತಂದ್ರೆ, ನೀವು ಒಂದ್ಸಲ ಟಿ ಇ ಟಿ ಪರೀಕ್ಷೆ ಬರ್ದಿರ್ತೀರಾ ಅಂತ ಅನ್ಕೊಳ್ಳಿ. ಸೊ ಆ ಒಂದು ಟಿ ಇ ಟಿ ಪರೀಕ್ಷೆನಲ್ಲಿ ನೀವು ಫೇಲ್ ಆಗಿರ್ತೀರಾ, ಪಾಸ್ ಆಗಿರೋದಿಲ್ಲ. ಸೊ ಆಗ ನೆಕ್ಸ್ಟ್ ಇಯರ್ ಟಿ ಇ ಟಿ ಪರೀಕ್ಷೆ ಕಂಡಕ್ಟ್ ಮಾಡಿದಾಗ ನೀವು ಎಕ್ಸಾಮ್ನ ತಗೊಳ್ಬೋದು. ಸೊ ಅದೇ ವರ್ಷ ಏನಾದರೂ ಶಿಕ್ಷಕರನ್ನ ಭರ್ತಿ ಮಾಡೋ ಸಲುವಾಗಿ ಸಿ ಇ ಟಿ ಪರೀಕ್ಷೆ ಮಾಡಿದಾಗ ನೀವು ಸಿ ಇ ಟಿ ಪರೀಕ್ಷೆಯನ್ನ ಬರೆಯೋದಕ್ಕೆ ಅರ್ಹತೆಯನ್ನು ಪಡ್ಕೊಂಡಿರೋದಿಲ್ಲ, because ನಿಮ್ಮದು ಟಿ ಇ ಟಿ ಪರೀಕ್ಷೆ ಆಗಿರೋದಿಲ್ಲ. ಸೊ ಹಾಗಾಗಿ ನೀವು ಸಿ ಇ ಟಿ ಪರೀಕ್ಷೆಯನ್ನ ಬರಿಬೇಕು ಅಂತಂದ್ರೆ ನಿಮ್ಮದು ಟಿ ಇ ಟಿ ಪರೀಕ್ಷೆ ಆಗಿರಲೇಬೇಕು. ಸೊ ತುಂಬಾ ಜನಕ್ಕೆ ಒಂದ್ಸಲ first time T E T ಪರೀಕ್ಷೆ ಬರೆದೋದ್ರಲ್ಲಿ ಕಡಿಮೆ ಮಾರ್ಕ್ಸ್ ಬಂದಿರುತ್ತೆ ಅಂತ ಅನ್ಕೊಳ್ಳಿ. ಸೊ ನಿಮಗೆ ಅದು ಸ್ಯಾಟ್ ಆ ಒಂದು ಮಾರ್ಕ್ಸ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ಸೊ ನಾವು ಜಾಸ್ತಿ ಸ್ಕೋರ್ ಮಾಡಬೇಕು ಅಂತಂದ್ರೆ ನಿಮಗೆ ಮತ್ತೆ ಟಿ ಇ ಟಿ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಇರುತ್ತೆ. ನೀವು ಎಷ್ಟು ಸಾರಿ ಬೇಕಾದ್ರೂ ಟಿ ಇ ಟಿ ಪರೀಕ್ಷೆಯನ್ನ ಬರಿಬೋದು. ಇದಕ್ಕೇನು ಏಜ್ ಲಿಮಿಟ್ಸ್ ಅಂತ ಏನು ಇರೋದಿಲ್ಲ, ಎಷ್ಟು ಸಲ ಬೇಕಾದರೂ ಬರಿಬೋದು ನೀವು. ಸೊ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈ ಒಂದು ಟಿ ಇ ಟಿ ಪರೀಕ್ಷೆ ಬರೆದು ನೀವು ಏನು ಪಾಸ್ ಆಗಿ ನಿಮಗೆ ಇಲಾಖೆ ಕೊಡ್ತಕ್ಕಂತಹ ಸರ್ಟಿಫಿಕೇಟ್ ಏನಿದೆ, ಕೇವಲ ಐದು ವರ್ಷ, ಏಳು ವರ್ಷ, ಎಂಟು ವರ್ಷ ಅಂತ ಹೇಳಿ ಲಿಮಿಟ್ ಇರೋದಿಲ್ಲ. ಜೀವಿತಾವಧಿ ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಲಿಮಿಟ್ ಇರೋದಿಲ್ಲ. ನೀವು ಕೊನೆ ತನಕನೂ ಕೂಡ ಇದಕ್ಕೆ ಏನೋ ವ್ಯಾಲ್ಯೂ ಇರುತ್ತೆ. ಸೊ ಓಕೆನಾ, ನೀವು ಮರುಪ್ರಯತ್ನಕ್ಕೂ ಕೂಡ ಅವಕಾಶ ಇದೆ, ಹಾಗೆಯೇ ಮರು ಸುಧಾರಣೆಗೂ ಕೂಡ ಅವಕಾಶ ಇದೆ, ಹೆದರೋ ಅಂತ ಅಗತ್ಯ ಇಲ್ಲ. ಇನ್ನು ಪೇಪರ್ ಎರಡು ಅಂತ ಬಂದಾಗ ಇದರಲ್ಲಿ ಕಲಾ ಪದವೀಧರರಿಗೆ ಅಂದರೆ ಆರ್ಟ್ಸ್ ಸ್ಟೂಡೆಂಟ್ಸ್ಗೆ ಮತ್ತು ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಸ್ಟೂಡೆಂಟ್ಸ್ಗೆ ಇಲ್ಲಿ ಸಪ್ರೇಟ್ ಆಗಿ ಇರುತ್ತೆ. ಇಲ್ಲಿನೂ ಕೂಡ ನೀವು ಪೇಪರ್ ಸೆಕೆಂಡ್ ನೀವು ಅಟೆಂಡ್ ಮಾಡಬೇಕಂತ ಹೇಳಿದ್ರೆ ಆರರಿಂದ ಎಂಟನೇ ತರಗತಿಗೆ ಬೋಧಿಸ್ತಕ್ಕಂತಹ ಶಿಕ್ಷಕರು ಎರಡನೇ ಪತ್ರಿಕೆಯಲ್ಲಿ ಅರ್ಹತೆಯನ್ನು ಪಡಿಬೇಕು ಅಂತ ಅಂದರೆ ಏನಾಗಿರಬೇಕು ನಿಮ್ಮದು qualification? B A B Ed, ಅಂದರೆ ಇದು ಆರ್ಟ್ಸ್ ಟೀಚರ್ಸ್ಗೆ. ಇನ್ನು ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಅವರಿಗೆ B A B S sorry B S C and B Ed ಆಗಿರಬೇಕು, ವಿತ್ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ನ ನೀವು ಸ್ಕೋರ್ ಮಾಡಬೇಕಾಗಿರುತ್ತೆ. ಇನ್ನು ಇಲ್ಲಿ ನೋಡ್ತಿರ್ಬೋದು ನೀವು ಕಲಾ ಪದವೀಧರರು ಅಂತ ಬಂದಾಗ ಶಿಶು ಮನೋವಿಜ್ಞಾನ ಬಂದು ಥರ್ಟಿ ಮಾರ್ಕ್ಸಿಗಿರುತ್ತೆ. ಲ್ಯಾಂಗ್ವೇಜ್ ಒನ್ ಕನ್ನಡ ಬಂದು ಥರ್ಟಿ ಮಾರ್ಕ್ಸಿಗಿರುತ್ತೆ. ಹಾಗೆಯೇ ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಬಂದು ಥರ್ಟಿ ಮಾರ್ಕ್ಸಿಗೆ ಇರುತ್ತೆ. ಸೊ ಸೇಮ್ ಕಲಾ ಪದವೀಧರರಿಗೆ ಮತ್ತು ವಿಜ್ಞಾನ ಮತ್ತು ಗಣಿತ ಪದವೀಧರರಿಗೆ ಸೇಮ್ ಇರುತ್ತೆ. ಈ ಮೂರು ಆ, ಆ, ಏನು ಸಬ್ಜೆಕ್ಟ್ಸ್ಗಳೇನಿದೆ ಸೇಮ್ ಇರುತ್ತೆ. ಬಟ್ ಇಲ್ಲಿ ನೋಡಿ, ಇಲ್ಲಿ ನಾಲ್ಕನೇ ಒಂದು ಸಬ್ಜೆಕ್ಟ್ಸ್ ಏನಿದೆ ಸಮಾಜ ವಿಜ್ಞಾನ, ಕಲಾ ಪದವೀಧರರಿಗೆ ಸಮಾಜ ವಿಜ್ಞಾನ ಸಿಕ್ಸ್ಟಿ ಮಾರ್ಕ್ಸಿಗಿರುತ್ತೆ. ಇನ್ನು ಸೈನ್ಸ್ ಆ್ಯಂಡ್ ಮ್ಯಾಥ್ಸು ಅರವತ್ತು ಮಾರ್ಕ್ಸಿಗಿರುತ್ತೆ. ಸೊ ಇಲ್ಲೇ ಸ್ವಲ್ಪ ನೀವು ನೀಟಾಗಿ ನೋಡ್ಬೇಕಾ ನೋಡ್ಕೊಳ್ಬೇಕಾಗುತ್ತೆ. ಆರ್ಟ್ಸ್ ಸ್ಟೂಡೆಂಟ್ಸಿಗೆ ಸೈಕಾಲಜಿ, ಕನ್ನಡ, ಇಂಗ್ಲೀಷ್ ಜೊತೆಗೆ social science ಇರುತ್ತೆ. ಹಾಗೆಯೇ ಸೈನ್ಸ್ ಸ್ಟೂಡೆಂಟ್ಸಿಗೆ ಸೋಷಿಯಾಲಜಿ, ಕನ್ನಡ, ಇಂಗ್ಲೀಷ್ ಜೊತೆಗೆ ನಿಮ್ಮ ಒಂದು ಸಬ್ಜೆಕ್ಟ್ ಸೈನ್ಸ್ ಆ್ಯಂಡ್ ಮ್ಯಾಥ್ಸ್ ಇರೋವಂಥದ್ದು. ಸೊ ಇದಿಷ್ಟು ಸಬ್ಜೆಕ್ಟ್ ಕ್ಲಿಯರ್ ಆಯಿತು ಅಂತ ಅನ್ಕೊಳ್ತೀನಿ. ಇದ್ರ ಜೊತೆಗೆ ಪೇಪರ್ ಒನ್ ಆಗಲಿ ಪೇಪರ್ ಟೂ ಆಗಲಿ ಯಾವುದೇ ಪತ್ರಿಕೆಯನ್ನು ನೀವು ಬರೆದ್ರೂ ಕೂಡ ಇದರಲ್ಲಿ ನೀವು ಸಿಕ್ಸ್ಟಿ ಪರ್ಸೆಂಟ್ ಸ್ಕೋರ್ ಮಾಡಲೇಬೇಕಾಗುತ್ತೆ. ಅಂದರೆ ನೂರ ಐವತ್ತು ಮಾರ್ಕ್ಸಿಗೆ ಏನು ನೂರೈವತ್ತು ಮಾರ್ಕ್ಸ್ಗೆ ಪರೀಕ್ಷೆ ಬರೆದಿರ್ತೀರಿ ನೀವು, ತೊಂಬತ್ತು ಮಾರ್ಕ್ಸನ್ನು ಕಂಪಲ್ಸರಿ ತೊಗೊಳ್ಬೇಕಾಗುತ್ತೆ. ಇನ್ನು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಈ ಕ್ಯಾಟಗರಿ ಅವರಿಗೆ ಐವತ್ತೈದು ಶೇಕಡ ನೀವು ಸ್ಕೋರ್ ಮಾಡಲೇಬೇಕಾಗುತ್ತೆ. ಅಂತಂದರೆ ಐವತ್ತೈದು ಶೇಕಡದ ಎಷ್ಟು ಬರುತ್ತೆ? ಏಯ್ಟಿ ಟೂ ಆ್ಯಂಡ್ ಹಾಫ್ ಅಂದರೆ ಏಯ್ಟಿ ತ್ರೀ, ನೂರ ಐವತ್ತಕ್ಕೆ ಎಂಬತ್ಮೂರು ಅಂಕಗಳನ್ನ ನೀವು ಪಡ್ಕೊಳ್ಳೇಬೇಕಾಗುತ್ತೆ. ಇನ್ ಕೇಸ್ ನೀವು ಈ ಸಲ ಏಯ್ಟಿ ತ್ರೀ ಸ್ಕೋರ್ ಮಾಡಿಲ್ಲ ಅಂತಂದರೆ, ಹಾಗೆ ಜನರಲ್ ಅವರು ನೈಂಟಿ ಸ್ಕೋರ್ ಮಾಡಿಲ್ಲ ಅಂತಂದರೆ, ನೆಕ್ಸ್ಟ್ ಮುಂದಿನ ವರ್ಷಗಳಲ್ಲಿ ನಡೆಸ್ತಕ್ಕಂತಹ ಒಂದು ಅರ್ಹತಾ ಪರೀಕ್ಷೆಯಲ್ಲಿ ನೀವು ಅರ್ಹತೆಯನ್ನು ಪಡ್ಕೊಳ್ಬೇಕು. ಸೊ ಇಲ್ಲ ನನಗೆ ಏಯ್ಟಿ ತ್ರೀ ಸಾಕಾಗಲ್ಲ, ನೈಂಟಿ ಸಾಕಾಗಲ್ಲ, ನಾನು ಇನ್ನೂ ಜಾಸ್ತಿ ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಅನ್ನೋ ಆಸೆ ನಿಮಗೆ ಇದ್ದರೆ ಇಂಪ್ರೂವ್ಮೆಂಟ್ ತೊಗೊಳ್ಬೋದು. ಸೊ ಹಾಗಾಗಿ ನೆಕ್ಸ್ಟು ಮುಂದೆ ಬರ್ತಕ್ಕಂತಹ ಏನು ಟಿ ಇ ಟಿ ಪರೀಕ್ಷೆ ಬರುತ್ತೆ, ಸೊ ಆ ಒಂದು ಪರೀಕ್ಷೆನ ನೀವು ಯಾವ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಸೊ ಆದಷ್ಟು ಬೇಗ ನೋಟಿಫಿಕೇಶನ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ನಿಮ್ಮ ಪ್ರಿಪ್ರೇಷನ್ ಈಗಲೇ ಶುರು ಆಗಲಿ. ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುತ್ತೆ as soon as possible. So ಈ ಸಂದರ್ಭದಲ್ಲಿ ಟಿ ಇ ಟಿ ಪಾಸ್ ಆಗದೇ ಇದ್ದರೆ ಸಿ ಇ ಟಿ ಬರೆಯೋದಕ್ಕೆ ನಿಮಗೆ ಅವಕಾಶ ಇರೋದಿಲ್ಲ. ಸೊ ಇಂತಹ ಅವಕಾಶವನ್ನು ನೀವು ಕಳ್ಕೊಳ್ಬೇಡಿ, ಅವಕಾಶ ವಂಚಿತರಾಗಬೇಡಿ. ಮುಂದಿನ ಒಂದು ಶಿಕ್ಷಕರ ನೇಮಕಾತಿ ಪರೀಕ್ಷೆಗೆ ಅರ್ಹರಾಗಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ದು ಏನೇ ಡೌಟ್ಸ್ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ಕೂಡ ನಮಸ್ಕಾರ.